ಮೂವರು ಜನ ಕೂಲಿ ಕಾರ್ಮಿಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ವಿಜಯಪುರದಲ್ಲಿ ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಕೆಲಸಕ್ಕೆ ಬರೋದಿಲ್ಲ ಅಂದಿದ್ದಕ್ಕೆ ಕಾರ್ಮಿಕರಿಗೆ ಹಿಗ್ಗಾಮುಗ್ಗಾ ಥಳಿಸಲಾಗಿದೆ. ಕೈಕಾಲು ಕಟ್ಟಿ ಹಾಕಿ ಮೇಲೆ ನಿಂತು ಪೈಪ್ನಿಂದ ಹಲ್ಲೆ ನಡೆಸಿ ಅಂಗಾಲು, ಬೆನ್ನು, ಸೊಂಟದ ಮೇಲೆ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ. ಮೂವರು ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಅಮಾನುಷ ಘಟನೆ ವಿಜಯಪುರ ಜಿಲ್ಲೆಯ ಗಾಂಧಿನಗರದ ಸ್ಟಾರ್ ಚೌಕ್ ಬಳಿ ಇಟ್ಟಿಗೆ ಭಟ್ಟಿಯಲ್ಲಿ ನಡೆದಿದೆ. ಇಟ್ಟಿಗೆ ಭಟ್ಟಿ ಮಾಲೀಕ ಖೇಮು ರಾಠೋಡ್ ಎಂಬಾತ ಸದಾಶಿವ ಮಾದರ್, ಸದಾಶಿವ ಬಬಲಾದಿ, ಉಮೇಶ್ ಎಂಬ ಮೂವರು ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದಾನೆ. ಮುಂಗಡವಾಗಿ ಹಣ ಪಡೆದು ಕೆಲಸಕ್ಕೆ ಬರಲು ವಿಳಂಬ ಮಾಡಿದ್ದಕ್ಕೆ ಖೇಮು ರಾಠೋಡ್ ಪೈಪ್ಗಳಿಂದ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂಬ ಆರೋಪ ಕೇಳಿ ಬಂದಿದೆ. ಇವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಕ್ಕಿ ಗ್ರಾಮದವರಾದ ಮೂವರು ಕಾರ್ಮಿಕರು ಹಬ್ಬಕ್ಕೆಂದು ಊರಿಗೆ ಹೋಗಿದ್ರು. ಊರಿಗೆ ಹೋಗಿ ವಾಪಸ್ ಬರಲು ವಿಳಂಬ ಮಾಡಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಕಾರ್ಮಿಕರು ಎಷ್ಟೇ ಬೇಡಿಕೊಂಡರೂ ಬಿಡದೆ ಹಲ್ಲೆ ಮಾಡಿದ್ದಾನೆ. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದದ್ದು. ಇನ್ನು ಈ ಘಟನೆಯ ದೃಶ್ಯಾವಳಿಗಳನ್ನು ಸೆರೆ ಹಿಡಿದು ಅವುಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಹರಿಬಿಟ್ಟಿದ್ದಾರೆ. ಸದ್ಯ ಮೂವರನ್ನು ವಿಜಯಪುರ ಜಿಲ್ಲೆಯ ಸಮತಾ ಸೈನಿಕ ದಳದ ಶಾಸ್ತ್ರಿ ಹೊಸಮನಿ ಜಿಲ್ಲಾ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಒಟ್ಟಿನಲ್ಲಿ ಉತ್ತರ ಭಾರತದಲ್ಲಿ ನಡೆಯುತ್ತಿದ್ದ ಅಮಾನವೀಯ ಘಟನೆ ವಿಜಯಪುರ ಜಿಲ್ಲೆಯಲ್ಲಿಯೂ ನಡೆದಿದೆ. ಪೊಲೀಸರು ತಕ್ಷಣವೇ ತಪ್ಪಿತಸ್ಥರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ. ಪೊಲೀಸರು ಅದ್ಯಾವ ಕ್ರಮ ಕೈಗೊಳ್ತಾರೋ ಎನ್ನುವುದು ಕಾದು ನೋಡಬೇಕಿದೆ. Shashi, on spot news, Vijayapura.
ನಾವು ಚಿಕ್ಕಲ್ಕಿ ಅವ್ರು ರೀ, ಜಮಖಂಡಿ ತಾಲೂಕಿನವರು. ಇಲ್ಲಿ ದುಡ್ಯಾಕೆ ಬಂದಿದ್ದೀವಿ ರೀ ಸ್ಟಾರ್ ಚೌಕಿಗೆ. ಕೇಮು ಕೇಮು ರಾಠೋಡ್ ಮಾಲಕ ರೀ. ನಮ್ಗೆ ದುಡ್ಯಾಕೆ ಹೋಗತನ ನಮ್ಗೆ ರೊಕ್ಕ ಕೊಡ್ಲಿಕ್ಕಾಗನ ನಾವು ರೊಕ್ಕ ಕೊಡ್ರಿ ತಿಳಿಸಿಂದ ಬೇಡಾನ ಅಂತ ನಾವು ಒಬ್ಬರು ಅಲ್ಲಿ ಬಟ್ಟಿ ಮೇಲೆ ನಾವು ದುಡಿಯಾಕ್ರಿ ಕರೆಸಿದ ಕರ್ಸತನ ನಾವು ಓಡಿ ಹೊರ ತಿಳಿಸಿಂದ್ರಿ. ಕರೆಸಿಸಿಂದ ಸಿಕ್ಕಾಪಟ್ಟೆ ಹಲ್ಲೆ ಮಾಡ್ಯಾರ, ಬಾಯಿ ಕಟ್ಟ ಬಿಡದಾರ ನಮ್ಮನ್ನು. ರಿವಾಲ್ವರ ತೋರಿಸೋದು, ನಮ್ಮಂತೆ ಹೇಳಬೇಕು ನೀವು, ಪೊಲೀಸ್ ಸ್ಟೇಷನ್ಗೆ ಹೋದ್ರು ನಿಮ್ಮನ್ನು ಬಡ್ದಿಲ್ಲ ಅಂತ ಹೇಳ್ರಿ ಅಂತ ಅವರು ಕಣ್ಣ ಖಾರ ಹೋಗೋದು, ತಣ್ಣೀರ್ಲೆ ಸುರಿಕಿಸಿಂದ ಹಿಂಸೆ ಕೊಟ್ಟಿಸಿಂದ ಭಾಳ ಕಟ್ಟ ಬಿಡದಾರ ರೀ. ಅಂತ ಅವ್ರಿಗೇನು ಇದು ಮಾಡ್ತೀರಿ ಮಾಡ್ತಾರೆ.
ಹ್ಞೂ ಎಷ್ಟು ಮಂದಿ ಹೊಡೆದಾರ?
ಆಮೇಲೆ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಅವ್ರು ಒಂದು ಹತ್ತು ಹತ್ತು ಏಳೆಂಟು ಮಂದಿ ಇದ್ದರು ರೀ ಅವರು.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ?
ನೀವು ಎಷ್ಟು ವರ್ಷ ಇದ್ದೀರ ಅಲ್ಲಿ?
ಹೋರಿ.
ಎಷ್ಟು ವರ್ಷ ನೀವು ಇದ್ದೀರಲ್ಲಿ?
ಇದು ಒಂದು ಎರಡು ತಿಂಗಳು ಕೆಲಸ ಮಾಡೀವಿ ರೀ ನಾವಲ್ಲಿ.
ಎಷ್ಟು ತೊಗೊಂಡಿದ್ದೀರಿ ರೊಕ್ಕ?
ಹೋರಿ.
ರೊಕ್ಕ ಎಷ್ಟು ಕೊಟ್ಟಿದ್ದೀರಿ ನಿಮಗೆ ಅವ್ರು?
ನಮಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು ರೀ. ಅವು ಮುಟ್ಟಾಕ ಬಂದಿದ್ದು ರೀ.
ಮುಟ್ಟಾಕ
ಮುಟ್ಟಿಕ್ಸಿಂದ ಹೊಳ ಮಾಡಿ ನಾವು ವಾಪಸ್ ಬಿಡತ್ತಿದ್ವಿ. ವಾಪಸ್ ಬಿಡತ್ತಾನ ಅವರು ಒಬ್ಬ ಮತ್ತೊಬ್ರು ಕರಿಸಿಂದ ಓಡಿ ಹೋಕಾರ ತಿಳಿಸಿಂದ ಈ ನಮೂನಿ ಹಿಂಸೆ ಕೊಟ್ಟಾರೆ. ಭಾಳ ಕಷ್ಟ ನಮಗೆ.
ನಿಮ್ಮ
ಪೇಮೆಂಟ್ ಎಷ್ಟು ಕೊಡ್ತಿದ್ರಿ ನಿಮಗೆ?
ಹೋರಿ.
ಪೇಮೆಂಟ್ ಎಷ್ಟು ಇತ್ತು ರೀ?
ಪೇಮೆಂಟ್ ರೀ ಅವ್ರು ಸಾವಿರಕ್ಕೆ ನಮಗೆ ಆರುನೂರು ರೂಪಾಯಿ ಕೊಡ್ತಿದ್ರು ರೀ.
ಹಾಂ ಹಾಂ
ಹಾಂ ಹಾಂ
ಸಾವಿರ ರೇಟಿಗೆ ಮಾಡಿದ್ರೆ ಸ ಆರುನೂರು ರೂಪಾಯಿ ಕೊಡ್ತಿದ್ರು ರೀ.
ಹಾಂ ಹಾಂ ಹಾಂ.
ಎಷ್ಟು ಮಂದಿ ಇದ್ದೀರ ಲೇಬರ್ ನೀವು?
ಅವು ಮುಟ್ಟೆ ಊರು ನಾಲ್ಕು ಮಂದಿ ಇದ್ದೀವಿ ರೀ ನಾವು. ಒಬ್ರು ಊರಿಗೆ ಹೋಗಿದ್ದಾರು, ಶಂಕರ್ ಮನಾಕ ತಿಳಿಸಿ ಊರಿಗೆ ಹೋಗಿದ್ದು ನಾವು ವಾಪಸ್ ಬರೋಣ ಈ ನಮೂನಿ ಮಾಡ್ಯಾರ ನಮಗೆ. ಕಣ್ಣ ಖಾರ ಪಾರ ಹೋಗೋದು ಇದನ್ನು ನಮ್ಮನ್ನು ಹೊಸ ಮನೆ ಶಾಸ್ತ್ರನವ್ರು ಕರೆಸಿಂದ ನಮ್ಮ ಮನೇಲಿ ಅಡ್ಮಿಟ್ ಮಾಡಿದ್ದಾರೆ.
ನಿಮ್ಮ ಹೆಸರು?
ಸರ, ನಮ್ಮೂರ ಚಿಕ್ಕಲ್ಕೇರಿ, ಜಮಖಂಡಿ ತಾಲೂಕು. ನಾವು ದುಡಿಯಾಕತ್ ಎರಡು ತಿಂಗ್ಳು ಅವ್ರ ತಲೆ ಇದ್ದೀವಿ ರೀ. ರಾತ್ರಿ ಒಬ್ಬ ಕರ್ಸಿದ್ರಿ. ಕರ್ಸಂಟ್ಲೆ ನಮ್ಮನ್ನ ಕಣ್ಣಾಗ ಖಾರ ಒಗದ್ರಿ, ಕೈ ಕಾಲು ಕಟ್ಟಿ ಬಡ್ದ್ರಿ. ಮಾಲಕ್ನ ಹೆಸ್ರು ಕೇಮು ರಾಠೋಡ್ ರೀ. ಅವರು ಪೈಪ್ ತೊಗೊಂಡು ಬರೀ ನಮ್ಮನ್ನು ಸಾಯಿ ಹೊಡಿತನು, ಅದನ್ನು ಮಾಡ್ತನು, ಕಣ್ಣಾಗ ಖಾರ ಒಗಿದು ಎಲ್ಲ ಮಾಡ್ಯಾರ ರೀ. ನಮ್ಮ ಮೂರು ಮಂದಿನ ಜೀವ ಅಟ್ಟ ಉಳ್ಸ್ಯಾರ ರೀ. ಶಾಸ್ತ್ರಿ ದೊಡ್ಡ ಮನೆ ಅಂತ ಅವ್ರು ನಮ್ಮನ್ನು ಬಿಡಿಸ್ಕೊಂಬಂದು ಅಡ್ಮಿಟ್ ಮಾಡ್ಯಾರ ರೀ. ಹಾಂ ರೀ.
ಎದ್ರ ಸಲುವಾಗಿ ರೀ?
ಯಾಕೆ ಯಾಕೆ ಹೊಡೆದ್ರು ನಿಮಗೆ ಅವರು?
ಅವರು ರಾತ್ರಿ ಓಡಿ ಹೊಂಟ್ರಿ, ರೇಪ್ ಮಾಡಿರಿ, ತುಡುಗಿನ ಕೇಸ್ ಹಾಕ್ತೀವಿ, ಅದನ್ನು ಹಾಕ್ತೀವಿ, ಅಂಜಿಕೆ ಹಾಕಿರಿ. ಮೂರು ಮಂದಿನ ಫೋನು ಮೇಡಮ್ ಅವ್ರ ಜೊತೆನೂ ಫೋನ್ಯಾಗ ಮಾತಾಡ್ಸಿ ಬಿಡ್ಲಿಲ್ಲ ರೀ. ಯಾವತ್ತೂ ಹತ್ತು ಇಪ್ಪತ್ತು ಮಂದಿ ಇರ್ತಿದ್ರು ರೀ. ಪೈಪ್ ತೊಗೊಂಡ್ರಿ. ನಮ್ಮ ಜೀವಕ್ಕೆ ಅಪಾಯ ಆದ್ರೆ ಏನತ್ತ ಲಾಸ್ಟ್ನ್ಯಾಕ ಅವ್ರ ಶಾಸ್ತ್ರಿ ಹೊಸಮನಿಯವರು ಬಂದು ನಮ್ಮನ್ನ ಅಡ್ಮಿಟ್.
ಹ್ಞೂ. ಯಾರ್ಯಾರು ಹೊಡೆದಾರ ನಿಮಗೆ?
ಹಾಂ.
ಯಾರ್ಯಾರು ಹೊಡೆದಾರ?
ಅವರು ಅವ್ರ ಹೆಸ್ರು ಗೊತ್ತಿಲ್ಲ ರೀ. ಮಾಲಕ್ ಒಟ್ಟು ಬಡಿ ಬಡಿ ಅನ್ನೋರು ಮಾಲಕನ ರೀ.
ಹ್ಞೂ.
ಅವ್ರ ಹೆಸ್ರು ಗೊತ್ತಿಲ್ಲ, ಅವ್ರು ನಮಗೆ ಪರಿಚಯನೂ ಇಲ್ಲ ರೀ. ಭಾಳ ಬಡ್ದ್ರು.
ಏನು ಹೆಂಗೆ ಹೊಡೆದಾರ?
ಪೈಪ್ಲೆ ಹೊಡೆದಾರ, ಕಾಲ ಕೈ ರೀ, ಡುಬ್ರಿ, ಸೊಂಟ ಮತ್ತು ಕಣ್ಣಾಗ ಖಾರ ಪುಡಿ ಉಗಿದ್ರಿ, ರಿವಾಲ್ವಾರ್ ತೋರ್ಸುದ್ರಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನ ಕೊಂದ ಒಗಿತೀವಿ, ನಮ್ಮಂತೆ ಮಾತಾಡಬೇಕು, ಅಲ್ಲಿ ಟೇಷನ್ದಾಗ ಕೇಸ್ ಐತೆ ಅಂತ ಹಿಂಗೆಲ್ಲ ಅಂಜಿಕೆ ಹಾಕಿದ್ರು ರೀ.
ಹ್ಞೂ. ಎದ್ರ ಸಲುವಾಗಿ ರೀ ಇದು?
ಇದು ರೊಕ್ಕದ ದಶಿಂದ ರೀ.
ಅಂದ್ರೆ ರೊಕ್ಕ ಅಂದ್ರೆ ಹೆಂಗೆ ರೀ?
ಇಟಂಗಿ ಮ್ಯಾಗ ರೊಕ್ಕ ಇಸ್ಕೊಂಡಿದ್ರು, ನಮ್ಮ ಮುಟ್ಟಕ್ಕೆ ಬಂದಿದ್ದು. ನಾವು ಸಂಕ್ರಮಣ ಜಾತ್ರೆಗೆ ಹೋಗಿದ್ದೀವಿ ರೀ. ಮತ್ತು ವಾಪಸ್ ಬರುತ್ತಾಗೆ ಏನು ಮಾಡಿದ್ರು ರೀ, ರಾತ್ರಿ ಒಬ್ಬ ಕರ್ಸ್ಯಾನ ರೀ ಅಲ್ಲೇ ಬಾಜುಕ್ನ. ಕರ್ಸಿ ಓಡಿ ಹೊಂಟಾರತ್ ಹಿಂಗೆ ಅಂಜಿಸಿ ಸಿಕ್ಕಂಗೆ ಬಡ್ದು ರೊಕ್ಕ ವಸೂಲಿ ಮಾಡ್ಬೇಕಂತ ಹಿಂಗೆ ಮಾಡ್ಯಾರ.
ನಿಮ್ಗೆ ಎಷ್ಟು ಮಂದಿ ಹೊಡೆದ್ರಿ? ಯಾರ್ಯಾರು ರೀ?
ಮೂರು ಮಂದಿಗೆ ಹೊಡೆದಾರ.
ಯಾರ್ಯಾರ ಹೆಸರೇನು?
ಸದಾಶಿವ ಚಂದ್ರಪ್ಪ ಬಬಲಾದಿ ರೀ, ಮತ್ತು ಉಮೇಶ್ ಮಾಳಪ್ಪ ಮಾದಾರ್ ರೀ.
ಹ್ಞೂ.
ನನ್ನ ಹೆಸರು ಸದಾಶಿವ ಬಸಪ್ಪ ಮಾದಾರ್.
ಹೊಡೆದವ್ರು ಯಾರ್ಯಾರು ಗೊತ್ತಿದೆ?
ಹೊಡೆದಾರ ಹೆಸರು ಗೊತ್ತಿಲ್ಲ ರೀ.
ಎಷ್ಟು ಮಂದಿ ಕೂಡ ಹೊಡೆದಾರ?
ಒಂದು ಏಳೆಂಟು ಹತ್ತು ಮಂದಿ ಇದ್ದರು ರೀ ಕಾಯಮ ಬಡ್ದಾರು. ಮತ್ತು ಹಂಗೆ ಹಿಡಿಯೋರು ಮಾಡಾರ್ರಿ ಕಣ್ಣ ಕಾರನ್ ಮತ್ತು ತಣ್ಣೀರು ಸುರಿವ್ರಿ. ಹಿಂದೆ ಕೈ ಕಟ್ಟಿ ಕಾಲು ಕಟ್ಟಿ ತಣ್ಣೀರು ಸುರಿವ್ರಿ. ನಮ್ಮ ಮೂರು ಮಂದಿಗೆ ಫೋನ್ ಕೊಡಂಟ್ಲೆ ಕರೆಕ್ಟ್ ಹೇಳ್ರಿ, ಅದನ್ನು ಮಾಡಿರಿ ಇದನ್ನು ಮಾಡಿರಿ, ನಮ್ಮಂತೆ ಮಾತಾಡ್ಬೇಕು ನೀವು ಟೇಷನ್ದಾಗ ಅಂತ ಹಿಂಗೆ ಹೇಳಾವ್ರಿ. ಬರೀ ಅಂಜಿಕೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.